ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ವಜ್ರ ಮಹೋತ್ಸವ ಕೂಡ್ಗಿ ಪ್ರಾಥಮಿಕ ಸಮಿತಿಯಿಂದ ಪ್ರಪ್ರಥಮ ಬಾರಿಗೆ ವಜ್ರ ಮಹೋತ್ಸವ ಪ್ರಯುಕ್ತ ಪಟ್ಟಣದ ಜೂನಿಯರ್ ಕಾಲೇಜ ಕ್ರೀಡಾಂಗಣದಲ್ಲಿ ವಿವಿಧ ಕ್ರೀಡೆಗಳನ್ನು ಹಾಗೂ ಟೂರ್ನಿಮೆಂಟ್ ಅನ್ನು ನಡೆಸಲಾಯಿತು ಈ ಸಂದರ್ಭದಲ್ಲಿ ಪ್ರಾಥಮಿಕ ಸಮಿತಿಯ ಅಧ್ಯಕ್ಷರಾದ ಎಂ ಮಂಜೇಶ್ ಕುಮಾರ್ ಕಾರ್ಯದರ್ಶಿ ಬಿ ಪ್ರಹ್ಲಾದ್ ಹಾಗೂ ಎಇ ಏಕಾಂತ್ ಜಿ ಓಬಳೇಶ ಚಿದಾನಂದ ಸ್ವಾಮಿ ಲೋಕನಾಥ್ ಹಾಗೂ ಎಲ್ಲ ನೌಕರ ಬಾಂಧವರು ಭಾಗಿಯಾಗಿದ್ದರು ವಿವಿಧ ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು ಕ್ರೀಡೆಗಳಲ್ಲಿ ವಿಜೇತರಾದ ತಂಡಗಳಿಗೆ ಸೂಕ್ತ ಬಹುಮಾನವನ್ನು ಘೋಷಣೆ ಮಾಡಲಾಯಿತು ವರದಿ ಿ ಗೋನಾ ಸರ್ ಇನ್ನ ಸರ್ ಇನ್ನ ಸರಿ ಇನ್ನ ಸರಿ ಕೊಟ್ಟಿದ್ದಕ್ಕೆ ನಿಮ್ಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದ ನೀವು

ಕಪ್ಪನ್ನು ಕೊಡ್ತಿದ್ದಾರೆ ಕ್ಯಾಪ್ಟನ್ ಕ್ಯಾಪ್ಟನ್ಗಳು ಮುಂದೆ ಬಂದು ಈ ಕಪ್ಪನ್ನು ಒಳ್ಳೆ ಒಂದು ಅದ್ಭುತ ಚಪ್ಪಾಳೆ ಮೂಲಕ ಅವರು ಒಂದು ಕಪ್ಪನ್ನು ಅಂತ ಬಿಟ್ಟು ನಾವು ಕೇಳ್ಕೊತಾ ಇದೀವಿ ಅದೇ ಕುದಿ ಬೇಗ ಬಾ